ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ. ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಪದ್ಮಪುರಾಣದಲ್ಲಿ ಬ್ರಹ್ಮದೇವರು ಶ್ರೀಮದ್ ಭಾಗವತ ಗ್ರಂಥದ ಮಹಾಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಅಷ್ಟಮ ಸ್ಕಂದ ಇವತ್ತು ನೋಡ್ತಾ ಇರುವಂಥದ್ದು ಎಂಟನೇ ಸ್ಕಂದದ ಮಹಿಮೆಯನ್ನ. ಸ್ಕಂದಾಷ್ಟಮ ಶ್ರವಣಾತ್, ಎಂಟನೇ ಸ್ಕಂದದ ಶ್ರವಣ ಕೇಳೋದ್ರಿಂದ ಬ್ರಹ್ಮಹಾಪಿ ವಿಮುಚ್ಯತೆ, ಬ್ರಹ್ಮಹತ್ಯಾ ದೋಷ ಏನಾದ್ರೂ ಇದ್ರೆ ಅದು ಪರಿಹಾರ ಆಗಿ ಹೋಗುತ್ತೆ. ಬ್ರಹ್ಮಹತ್ಯಾ ದೋಷ ಎಲ್ಲ ದೋಷಗಳಲ್ಲೇ ಬಹಳ ದೊಡ್ಡದಾಗಿರುವಂತಹ ದೋಷ. ಹತ್ಯ ಅಂದ್ರೆ ಖಡ್ಗವನ್ನ ಹಿಡಿದು ಕತ್ತರಿಸೋದು ಅಂತಾನೆ ಅರ್ಥ ಅಲ್ಲ, ಅದೂ ಒಂದು ಅರ್ಥ. ಮಾತಿನಿಂದ ಬೈಯೋದಾಗಿರ್ಬೋದು, ಅವಮಾನ ಮಾಡೋದಾಗಿರ್ಬೋದು, ಹಿಂಸೆ ಮಾಡೋದಾಗಿರ್ಬೋದು, ಜ್ಞಾನಿಗಳಿಗೆ, ವಿಪ್ರರಿಗೆ, ಬ್ರಾಹ್ಮಣರಿಗೆ ಅದೆಲ್ಲವೂ ಬ್ರಹ್ಮಹತ್ಯ ಅಂತ ಅನಿಸ್ಕೊಳ್ತದೆ. ಇದು ಮಹಾನ್ ದೋಷಕಾರಿಯಾಗಿರುವಂಥದ್ದು. ಅದನ್ನು ಹೇಳ್ತಾರೆ. ಆ ದೋಷದ ಪರಿಹಾರ ಎಂಟನೇ ಸ್ಕಂದದ ಮಹಾತ್ಮೆಯನ್ನ ಕೇಳುವಂಥದ್ದು. ಹಿಂದೆ ವಿದರ್ಭ ಅಂತ ದೊಡ್ಡದ ರಾಜ್ಯ, ದೇಶ. ಆ ನಗರದಲ್ಲಿ, ವಿದರ್ಭ ನಗರದಲ್ಲಿ ಇಂದ್ರಜಿತ್ ಅನ್ನುವಂತಹ ರಾಜ ರಾಜ್ಯವನ್ನ ಆಳ್ತಾ ಇದ್ದಾನೆ. ಒಂದು ಸಲ ಸೈನ್ಯ ಸಮೇತವಾಗಿ ಬೇಟೆಯಾಡ್ಲಿಕ್ಕೆ ಹೋಗಿದ್ದಾನೆ. ಈಗಿನ ಹಾಗೆ ಬೇರೆ ಹವ್ಯಾಸಗಳಿರ್ತಿದ್ದಿಲ್ಲ ರಾಜರಿಗೆ, ರಾಜ ಮಹಾರಾಜರಿಗೆ. ಹಿಂದೆಲ್ಲ ಹೇಗೆ ಅಂದ್ರೆ ದುಷ್ಟವಾದ ಮೃಗಗಳನ್ನ ಸಂಹಾರ ಮಾಡಿ ಪ್ರಜೆಗಳನ್ನ ಪಾಲನೆ ಮಾಡುವಂಥದ್ದು ರಾಜರ ನಿತ್ಯದಲ್ಲಿರುವಂತಹ ಕರ್ತವ್ಯ. ರಾಜ ಹೋಗಿದ್ದಾನೆ. ಮಾರ್ಗ ಮಧ್ಯದಲ್ಲಿ ರಾತ್ರಿ ಸಮಯ, ಬಹಳ ಸಮಯ ಆಗ್ಬಿಟ್ಟಿತ್ತು. ಅಲ್ಲಿ ಒಬ್ಬ ಋಷಿಯನ್ನ ರಾಜ ಹುಲಿಯಂತ ತಿಳಿದು, ಕಾಡಿನಲ್ಲಿ ಹಿಂದೆಲ್ಲ ಪ್ರಾಣಿಗಳು ವಾಸ ಮಾಡ್ತಾ ಇದ್ವು, ಜೊತೆಗೆ ಋಷಿ ಮುನಿಗಳೆಲ್ಲರೂ ಕಾಡಿನಲ್ಲೇ ವಾಸ ಮಾಡುವಂಥವ್ರು, ಒಳ್ಳೆ ತಪೋಧನರು, ತಪಸ್ಸನ್ನೇ ಧನವಾಗಿ ಉಳ್ಳಂಥವ್ರು, ಅಂತಹ ಮಹಾಜ್ಞಾನಿಗಳು. ಆದರೆ ರಾಜ ಏನ್ ಮಾಡ್ದ ಪಾಪ ಗೊತ್ತಿಲ್ಲೋ, ಆ ರೀತಿಯಾಗಿ ಋಷಿಯನ್ನ ಹುಲಿಯಂತ ತಿಳಿದು ಬಾಣವನ್ನ ಬಿಟ್ಟಿದ್ದಾನೆ. ಆ ರಾಜನು ದಯೆಯಿಂದ ಕೂಡಿ ಆ ಋಷಿಯ ಹತ್ತಿರ ಹೋಗಿ ತುಂಬಾ ಅತ್ತ. ಏನಂತತ್ತ? ಹೊಡಿಬಾರದಾಗಿತ್ತು ಬಾಣ, ನಾ ಹುಲಿ ಅಂತ ತಿಳ್ಕೊಂಡು ಹೊಡೆದು ಬಿಟ್ಟೆ ಬಾಣವನ್ನ. ಬ್ರಹ್ಮ ಋಷಿಗಳು ನೀವು, ಅವನಿಗೆ ಬ್ರಹ್ಮಹತ್ಯಾ ದೋಷ ಬಂದಿದೆ. ಆ ಋಷಿಗಳ ಒಂದು ಬಾಣ ಹೊಡೆದಿದ್ದಕ್ಕೆ ದೇವರ ಇಚ್ಛೆಯಂತೆ ಆಗಲಿ ಅಂತ ಅನ್ಕೊಂಡು ಸುಮ್ಮನಾದ. ಗೌತಮ ಅಲ್ಲಿಂದ ಮುಂದೆ ಹೊರಟ. ನಾನೀಗ ಹೇಳಿದ್ನಲ್ಲ, ಎಲ್ಲ ಋಷಿಗಳು ಅವರು ವಾಸ ಮಾಡುವಂಥದ್ದೇ ಕಾಡಿನಲ್ಲಿ. ಮುಂದೆ ಹೊರಟ. ಅಲ್ಲಿ ಗೌತಮನ ಆಶ್ರಮ, ಮಹಾಜ್ಞಾನಿಗಳು. ಗೌತಮರ ಹತ್ರ ಹೋದ, ಪ್ರಾರ್ಥನೆ ಮಾಡ್ದ, ಸ್ವಾಮಿ ಹೀಗಾಗಿದೆ, ಬಾಣೇಂಚ ಜಗಾನಾಶು ಬ್ರಾಹ್ಮಣಂ ವನಚಾರಿಣಂ ಜ್ಞಾತ್ವಾ ಸಮೀಪಂ ತಂ ಗತ್ವಾ ಋಷಿಂ ರಾಜ ಸವಿದಯಾನ್ವಿತಾಹ. ಬಹಳ ದಯಾವಂತ ರಾಜ, ಪಾಪ ಬಹಳ ಮನಸ್ಸಿಗೆ ನೋವು ಮಾಡ್ಕೊಂಡ, ನನ್ನ ಕೈಯಿಂದ ಇಂಥ ಅಪರಾಧ ಆಗ್ಬಿಡ್ತಲ್ಲ, ನನ್ಗೆ ಗೊತ್ತಾಗದೆ ಆಗ್ಬಿಡ್ತಲ್ಲ ಅಂತ ಬಹಳ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಪಶ್ಚಾತ್ತಾಪ ಪಟ್ಟು ಅವ್ರ ಹತ್ರ ಹೋದ. ನೋಡಿ ಬ್ರಹ್ಮದೇವರ ಮಾತು ಓದ್ಬಿಡ್ತೇನೆ. ರುರೋದ ಬಹಳ ಜೋರಾಗಿ ಅತ್ನಂತೆ, ಬಹಳ ದುಃಖಿಸಿ ದುಃಖಿಸಿ ಅಳ್ತಾ ಇದ್ದಾನೆ. ಬ್ರಹ್ಮಹತ್ಯಾ ಸಮನ್ವಿತಃ, ಬ್ರಹ್ಮಹತ್ಯೆ ಬಂದ್ಬಿಟ್ಟಿದೆ ನನಗೆ, ದಯಮಾಡಿ ನನ್ನನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಗೌತಮರ ಆಶ್ರಮದಲ್ಲಿ ಹೋಗಿದ್ದಾನೆ. ಗೌತಮರು ಆಗ ಅಷ್ಟಮ ಸ್ಕಂದ ಭಾಗವತವನ್ನು ಹೇಳ್ತಾ ಇದ್ದಾರೆ. ಸ್ಕಂದಾಷ್ಟಮಸ್ಯ ಶ್ರವಣಂ ಕೃತಂ ರಾಜ್ಞಾ ಮಹಾತ್ಮನ. ಭಕ್ತಿಯಿಂದ ಶ್ರವಣ ಮಾಡಿದ್ದಾನೆ ಎಂಟನೇ ಸ್ಕಂದದ ಮಹಾತ್ಮೆಯನ್ನ. ಬ್ರಹ್ಮಹತ್ಯಾ ಗತಾ ತತ್ರ ಅಷ್ಟಮ ಶ್ರುತಿ ಮಾತ್ರತಃ. ಎಂಟನೇ ಸ್ಕಂದದ ಮಾಹಾತ್ಮೆಯನ್ನ ಶ್ರವಣ ಮಾಡೋ ಪ್ರಭಾವದಿಂದ ಅವನಿಗೆ ವಿಶೇಷವಾಗಿ ಅನುಸಂಧಾನಪೂರ್ವಕವಾಗಿ ಶ್ರವಣ ಮಾಡಿದ್ದಾನೆ, ಒಳ್ಳೆಯ ಭಕ್ತಿಯಿಂದ ಶ್ರವಣ ಮಾಡಿದ್ದಾನೆ. ಆ ಪ್ರಭಾವದಿಂದ ಅವನಿಗೆ ಆ ಶರೀರವನ್ನು ಬಿಟ್ಟಿದ್ದಾನೆ. ದಿವ್ಯಂ ವಿಮಾನಂ ಮಾರುಹ್ಯ, ಒಳ್ಳೆಯ ದಿವ್ಯವಾದ ವಿಮಾನ ಬಂದಿದೆ. ಯಯೋ ಯತ್ರ ಶ್ರೇಯಃಪತಿ, ಭಗವಂತನ ಲೋಕವನ್ನು ಕುರಿತು ಹೋಗಿದ್ದಾನೆ. ಹೀಗೆ ಅಷ್ಟಮ ಸ್ಕಂದದ ಮಾಹಾತ್ಮೆಯನ್ನ ಬ್ರಹ್ಮದೇವರು ನಾರದರಿಗೆ ಉಪದೇಶವನ್ನು ಮಾಡಿದ್ದಾರೆ. ಭಗವಂತನ ಅನುಗ್ರಹದಿಂದ ಜನ್ಮ ಜನ್ಮಾಂತರದಲ್ಲಿ ಮಾಡಿರುವಂತಹ ಪಾಪಗಳೇನಾದರೂ ಇದ್ರೆ ಅದು ಪರಿಹಾರ ಆಗಿ ಹೋಗುತ್ತೆ ಈ ಭಾಗವತದ ಶ್ರವಣದಿಂದ ಅಂತ ಹೇಳಿ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ.